ನಮಸ್ತೆ ಕರ್ನಾಟಕ, ಡಿಜಿಟಲ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ವತಂತ್ರ ಭಾರತದ ರಾಜಕೀಯ ಇತಿಹಾಸದಲ್ಲಿ ಕಪ್ಪು ಚುಕ್ಕಿ ಅಥವಾ ಕರಾಳ ದಿನ ಅಂತಲೇ ಕರೆಯಲಾಗುವ ತುರ್ತು ಪರಿಸ್ಥಿತಿ ಅರ್ಥಾತ್ emergency ಜಾರಿಯಾಗಿ ಭರ್ತಿ ಐವತ್ತು ವರ್ಷ ಕಳೆದಿದೆ. ಇದೇ ಐವತ್ತು ವರ್ಷ ಅಂದ್ರೆ ಇಪ್ಪತ್ತೈದು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಸರ್ವಾಧಿಕಾರ ಇತ್ತು. ಐವತ್ತು ವರ್ಷಗಳ ಹಿಂದೆ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿದ್ದಾದ್ರೂ ಯಾಕೆ ಅಂದಿನ ಮಹಿಳಾ ಪ್ರಧಾನಿ? ಅಂದು ಅಫಿಷಿಯಲಿಯಾಗಿ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿದ್ರು. ಆದ್ರೆ ಐವತ್ತು ವರ್ಷಗಳ ನಂತರ ಇಂದು ಪ್ರಧಾನಿ ನರೇಂದ್ರ ಮೋದಿ ಅಘೋಷಿತ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿದ್ದಾರೆ ಅನ್ನುವಂತಹ ಟೀಕೆಗಳು ಕೇಳಿ ಬರ್ತಾಗಿದೆ. ತುರ್ತು ಪರಿಸ್ಥಿತಿಯಿಂದ ಆ ಮೂರು ವರ್ಷ ದೇಶ ಯಾಕೆ ಹಿಂದುಳಿತು? ಇಂದಿರಾ ಗಾಂಧಿ ಅದೊಂದು ನಿರ್ಧಾರದಿಂದ ಇಡೀ ದೇಶ ಯಾಕೆ ಪಶ್ಚಾತ್ತಾಪ ಪಡಬೇಕಾಯಿತು? ಆ ಐವತ್ತು ವರ್ಷಗಳ ಹಿಂದೆ ಅಂದ್ರೆ ಇಪ್ಪತ್ತೈದು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆದಂತಹ ಘಟನೆ ಈಗ ಮತ್ತೆ ಮರುಕಳಿಸ್ತಾ ಇದೆಯಾ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ emergency ಅಂದ್ರೆ ತುರ್ತು ಪರಿಸ್ಥಿತಿ ಅಂದ್ರೆ ಏನು, ಅದರ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ. ಅಂದು ಸರ್ವಾಧಿಕಾರಿಯಾಗಿ ಇಂದಿರಾ ಗಾಂಧಿ ಮೆರಿತಾಗಿದ್ರು, ಇಂದು ನರೇಂದ್ರ ಮೋದಿ ಸರ್ವಾಧಿಕಾರಿಯ ಪಟ್ಟಕ್ಕೆ ಏರಿದ್ದಾರಾ ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಂದು ರಾತ್ರೋರಾತ್ರಿ ವಿರೋಧ ಪಕ್ಷದ ನಾಯಕರನ್ನ ಪೊಲೀಸರು ಬಂಧನೆ ಮಾಡ್ತಾರೆ. ಸರ್ಕಾರದ ವಿರುದ್ಧ ಏನೂ ಬರೆಯದಂತೆ ಮಾಧ್ಯಮಗಳ ಮೇಲೆ ನಿಷೇಧ ಹೇರಲಾಗತ್ತೆ. ಪ್ರಕಟವಾಗುವ ಅಷ್ಟೂ ಸುದ್ದಿಗಳಿಗೆ ಇಂದಿರಾ ಗಾಂಧಿ ಏಜೆಂಟ್ಗಳ ಉತ್ತರ ಬೇಕಾಗತ್ತೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿಯೇ ಅತ್ಯಂತ ಹೇಯ ಹಾಗೂ ಕ್ರೂರ ರಾಜಕೀಯ ನಡೆ ಇದೀಗ ನಲವತ್ತೈದು ವರ್ಷಗಳನ್ನ ಇದೀಗ ಐವತ್ತು ವಸಂತಗಳನ್ನ ಕಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರ ಮಧ್ಯರಾತ್ರಿ ದೇಶದಲ್ಲಿ emergency ಸೈರನ್ ಮೊಳಗಿತ್ತು. ಜೂನ್ ಇಪ್ಪತ್ತಾರರಂದು ಬಹಳಷ್ಟು ಪತ್ರಿಕೆಗಳು ಪ್ರಜೆಗಳ ಕೈ ಸೇರಿರಲಿಲ್ಲ. ಕಾರಣ, ಆ ಹಿಂದಿನ ರಾತ್ರಿಯೇ ಪತ್ರಿಕೆಗಳ ಕಚೇರಿಗಳಿಗೆ ವಿದ್ಯುತ್ ಸರಬರಾಜನ್ನ ಕಡಿತಗೊಳಿಸಲಾಗಿತ್ತು. ದೇಶದ ಪ್ರಜೆಗಳು ತಮ್ಮ ಮೇಲೆ ಹೇರಲಾಗಿರುವ ತುರ್ತು ಪರಿಸ್ಥಿತಿಯ ಬಗ್ಗೆ ಪತ್ರಿಕೆಗಳ ಮೂಲಕ ತಿಳಿದುಕೊಂಡಿದ್ದು ಜೂನ್ ಇಪ್ಪತ್ತೇಳರಂದೇ. ತಮ್ಮ ಸ್ವಂತ ರಾಜಕೀಯ ಉದ್ದೇಶಗಳಿಗಾಗಿ ಇಡೀ ರಾಷ್ಟ್ರವನ್ನೇ ಬಲಿ ಕೊಡೋದಕ್ಕೂ ಹೇಸದಿದ್ದ ಅಂದಿನ ಕೇಂದ್ರ ಸರ್ಕಾರ ಹಾಗೂ ಅದರ ನಾಯಕರು ಇಪ್ಪತ್ತೊಂದು ತಿಂಗಳುಗಳವರೆಗೆ ತುರ್ತು ಪರಿಸ್ಥಿತಿಯಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನ ಮಾಡಿದ್ರು. ಮಾನವ ಹಕ್ಕುಗಳನ್ನ ಹತ್ತಿಕ್ಕಿ ಸರ್ಕಾರದ ವಿರೋಧಿಗಳನ್ನ ಜೈಲುಗಳಲ್ಲಿ ಕೂಡಿ ಹಾಕಿ ಅಟ್ಟಹಾಸ ಮೆರೆದಿದ್ರು. ತುರ್ತು ಪರಿಸ್ಥಿತಿಯ ಹೇರಿಕೆಯನ್ನ ವಿರೋಧಿಸಿದ ಅದೆಷ್ಟೋ ಅಮಾಯಕರ ಪ್ರಾಣ ಬಲಿ ತೆಗೆದುಕೊಂಡಿತ್ತು. ಇಷ್ಟೆಲ್ಲ ಅನಾಹುತಕ್ಕೆ ಇಷ್ಟೆಲ್ಲ ಅನಾಹುತಕ್ಕೆ ವೇಗವರ್ಧಕವಾದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿದ್ದು ಮತ್ಯಾರೂ ಅಲ್ಲ, ಪ್ರಧಾನಿ ಇಂದಿರಾ ಗಾಂಧಿಯ ಚುನಾವಣೆಯನ್ನ ರದ್ದುಗೊಳಿಸಿ ಆಕೆ ಆರು ವರ್ಷಗಳವರೆಗೆ ಯಾವುದೇ ಸಾರ್ವಜನಿಕ ಹುದ್ದೆಗೆ ಅನರ್ಹರು ಅಂತ ಅಲಹಾಬಾದ್ ಕೋರ್ಟ್ ನೀಡಿದ ತೀರ್ಪು. ಈ ಒಂದು ತೀರ್ಪು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಇಡೀ ದೇಶಕ್ಕೆ ಕರಾಳ ದಿನ ಅಂತ ಆಗಿದ್ದು ಅದು ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು. ಜೂನ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಅಲಹಾಬಾದ್ ಕೋರ್ಟಿನ ನ್ಯಾಯಮೂರ್ತಿ ಜಗ್ಮೋಹನ್ ಲಾಲ್ ಸಿನ್ಹಾ ಅವರು ಪ್ರಕಟಿಸಿದ ತೀರ್ಪಿನ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಇಂದಿರಾ ಗಾಂಧಿ ತನ್ನ ಸ್ಥಾನವನ್ನ ತೆರವು ಮಾಡಿ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಬೇಕಾದ ಪರಿಸ್ಥಿತಿ ಒದಗಿ ಬಂದಿತ್ತು. ಇಂದಿರಾ ಗಾಂಧಿಯವರ ಚುನಾವಣೆಯನ್ನ ಪ್ರಶ್ನಿಸಿ ಅರ್ಜಿ ಸಲ್ಲಿಸಿದ್ದು ವಿರೋಧ ಪಕ್ಷಗಳ ನಾಯಕ. ನಾಲ್ಕು ವರ್ಷಗಳವರೆಗೆ ನಡೆದ ಸುದೀರ್ಘ ವಿಚಾರಣೆಯ ನಂತರ ನ್ಯಾಯಾಲಯ ಇಂದಿರಾ ಗಾಂಧಿ ಚುನಾವಣೆಗೆ ಗೆಲ್ಲೋದಕ್ಕೆ ಭ್ರಷ್ಟಾಚಾರ ಮಾರ್ಗಗಳನ್ನ ಅನುಸರಿಸಿದ್ದು ಸಾಬೀತಾಗಿತ್ತು ಅಂತ ತೀರ್ಪಿನಲ್ಲಿ ಬಂದಿತ್ತು. ಈ ಕಾರಣಕ್ಕೆ ಇಂದಿರಾ ಗಾಂಧಿಯವರ ಚುನಾವಣೆ ರದ್ದುಗೊಳಿಸಿ ಆಕೆಯನ್ನ ಸಾರ್ವಜನಿಕ ಹುದ್ದೆಗಳಿಗೆ ಅನರ್ಹಗೊಳಿಸಲಾಗಿತ್ತು. ಈ ತೀರ್ಪಿನ ಪ್ರಕಾರ ಇಂದಿರಾ ಗಾಂಧಿ ತಕ್ಷಣವೇ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಬೇಕಿತ್ತು. ಆದರೆ ಹೈಕೋರ್ಟ್ ಇಪ್ಪತ್ತು ದಿನಗಳವರೆಗೆ ತನ್ನ ತೀರ್ಪನ್ನ ತಡೆಗೊಳಿಸಿತ್ತು. ಆದ ಕಾರಣ ಆಕೆ ಪ್ರಧಾನಮಂತ್ರಿಯಾಗಿ ಮುಂದುವರಿಯಲು ಸಾಧ್ಯವಾಯಿತು. ಹೈಕೋರ್ಟ್ ತೀರ್ಪನ್ನ ಇಂದಿರಾ ಗಾಂಧಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸೋದರ ಮೂಲಕ ಪ್ರಶ್ನಿಸಿ ಈ ತೀರ್ಪಿನ ತಡೆಯಾಜ್ಞೆಯನ್ನ ಕೋರಿದ್ರು. ಸುಪ್ರೀಂ ಕೋರ್ಟ್ಗೆ ಬೇಸಿಗೆ ರಜೆಯ ಕಾಲವದು. ಖ್ಯಾತ ನ್ಯಾಯವಾದಿ ನಾನಿ ಪಾಲ್ಖಿವಾಲಾ ಇಂದಿರಾ ಗಾಂಧಿ ಪರವಾಗಿ ಹಾಗೂ ಮತ್ತೊಬ್ಬ ದಿಗ್ಗಜ ಶಾಂತಿ ಭೂಷರಾಜ್ ನಾರಾಯಣ್ ಪರವಾಗಿ ವಾದಿಸಿದ್ರು. ರಜಾಕಾಲದ ನ್ಯಾಯಪೀಠವನ್ನ ನಡೆಸಿದ ನ್ಯಾಯಮೂರ್ತಿ ಕೃಷ್ಣ ಅಯ್ಯರ್ ಅವರು ಜೂನ್ ಇಪ್ಪತ್ನಾಲ್ಕರ ಮಧ್ಯಾಹ್ನ ತಡೆಯಾಜ್ಞೆಯ ಬಗ್ಗೆ ತಮ್ಮ ಆದೇಶ ಹೊರಡಿಸಿದ್ರು. ಮೇಲ್ನೋಟಕ್ಕೆ ಇಂದಿರಾ ಗಾಂಧಿಯ ಪರವಾಗಿ ಕಾಣಿಸಿದ್ರೂ ಕೂಡ ಮಾರ್ಮಿಕವಾಗಿ ಪ್ರಧಾನಿಯಾಗಿ ಆಕೆ ಮುಂದುವರಿಯುವುದು ಪ್ರಶ್ನಾರ್ಹ ಎಂಬುದಿತ್ತು ಈ ಆದೇಶ. ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗಿತ್ತು. ನ್ಯಾಯಾಲಯ ವಿಧಿ ಕಾನೂನಿನ ಪರಾಮರ್ಶೆ ಮಾಡಿ ತೀರ್ಪು ಕೊಡಬಹುದು, ಆದರೆ ಧರ್ಮ ಹಾಗೂ ರಾಜಕೀಯ ಸಮಂಜಸತೆ ನ್ಯಾಯಾಲಯದ ಆವೃತ್ತಿಯ ಹೊರಗೆ ಇದೆ ಅಂತ ಅಭಿಪ್ರಾಯಪಟ್ರು. ಕೋರ್ಟಿನ ಆದೇಶಕ್ಕೆ ಷರತ್ತುಬದ್ಧ ತಡೆ ನೀಡಿದ್ರು. ಸಾರಾಂಶವೇನೆಂದ್ರೆ ಇಂದಿರಾ ಗಾಂಧಿ ಲೋಕಸಭೆಯ ಸದಸ್ಯರಾಗಿ ಮುಂದುವರೆದರೂ ಆ ಸದಸ್ಯತ್ವದ ಕಾರಣ ವೇತನ ಪಡೆಯುವುದಾಗಲಿ, ಲೋಕಸಭೆಯ ಕಲಾಪಗಳಲ್ಲಿ ಮಾತನಾಡುವುದಾಗಲಿ, ಮತ ಹಾಕುವುದಾಗಲಿ ಮಾಡಲು ಅವಕಾಶ ಇಲ್ಲ ಅಂತ ಆದೇಶ ಹೊರಬರುತ್ತೆ. ಆದರೆ ಆಕೆ ಪ್ರಧಾನಮಂತ್ರಿಯಾಗಿ ಮುಂದುವರೆದು ಆ ಹುದ್ದೆಯ ಕಾರಣದಿಂದ ಸಂಸತ್ತಿನಲ್ಲಿ ಮಾತನಾಡಬಹುದು, ಆದರೆ ಮತ ಹಾಕಲು ಅರ್ಹರಲ್ಲ ಅಂತ ತೀರ್ಪು ಬರುತ್ತೆ. ಸುಪ್ರೀಂ ಕೋರ್ಟಿನ ಮಧ್ಯಂತರ ಆದೇಶ ಇಂದಿರಾ ಗಾಂಧಿಗೆ ಬಿಸಿ ತುಪ್ಪವಾಗಿತ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಹಾಗಾಗಿತ್ತು. ಇತ್ತ ವಿಪಕ್ಷಗಳು ಆಕೆಯನ್ನ ತೀವ್ರವಾಗಿ ಖಂಡಿಸಿ ಪ್ರಧಾನಿ ಹುದ್ದೆಯಿಂದ ರಾಜೀನಾಮೆ ನೀಡಬೇಕು ಅಂತ ಪಟ್ಟು ಹಿಡಿತಾರೆ. ಭಾರತೀಯ ಜನಸಂಘ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜನತಾ ಪಾರ್ಟಿಗಳ ಆದಿಯಾಗಿ ಹಲವಾರು ಸಂಘ ಸಂಸ್ಥೆಗಳು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ವು. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಜಯಪ್ರಕಾಶ್ ನಾರಾಯಣ್ರಂತಹ ಅನೇಕ ಪ್ರಸಿದ್ಧ ನಾಯಕರು ಇಂದಿರಾ ಗಾಂಧಿ ವಿರುದ್ಧ ಹರಿಹಾಯ್ದ್ರು. ದೇಶದ ವಿವಿಧೆಡೆ ಪ್ರತಿಭಟನೆಗಳು ನಡೆದ್ವು. ದೇಶದ ಪ್ರಜೆಗಳು ಹೆಚ್ಚು ಹೆಚ್ಚಾಗಿ ವಿರೋಧ ಪಕ್ಷಗಳ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬೆಂಬಲ ಸೂಚಿಸಿದ್ರು. ಜನಾಕ್ರೋಶ ಮುಗಿಲು ಮುಟ್ಟಿತ್ತು. ಇಂತಹ ಪರಿಸ್ಥಿತಿಯಲ್ಲಿಯೇ ಇಂದಿರಾ ಗಾಂಧಿ ತನ್ನ ಸ್ವಂತ ಲಾಭಗಳಿಗಾಗಿ ಇಡೀ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿತು. ಕೇಂದ್ರ ಸಂಪುಟದ ಸಭೆ ಕರೆಯದೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡದೆ ಅಂದಿನ ಪ್ರಧಾನಿ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಅವರಿಂದ ತುರ್ತು ಪರಿಸ್ಥಿತಿ ಹೇರುವ ಘೋಷಣೆಯನ್ನ ಹೊರಡಿಸಿದ್ದು. ಆಂಗ್ಲರ ದಬ್ಬಾಳಿಕೆ ಕೊನೆಗೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಮಧ್ಯರಾತ್ರಿಯವರೆಗೆ ಅಂತಹ ವಿಷಮ ತುರ್ತು ಪರಿಸ್ಥಿತಿ ಹೇರಿ ಪ್ರಜೆಗಳನ್ನ ಗುಲಾಮರನ್ನಾಗಿಸುವ ಹುನ್ನಾರ ನಡೆದಿದ್ದು ಮಧ್ಯರಾತ್ರಿಯೇ ಎಂಬುದು ವಿಪರ್ಯಾಸ. ಕೇಂದ್ರ ಸಚಿವರಿಗಾಗಲಿ ಅಧಿಕಾರಿಗಳಿಗಾಗಲಿ emergency ಯ ಬಗ್ಗೆ ಸೂಚನೆ ಸಿಕ್ಕಿದ್ದು ಜೂನ್ ಇಪ್ಪತ್ತಾರು ಮುಂಜಾನೆಯೇ. ಅಂದು ಬೆಳಗ್ಗೆ ಎಂಟು ಗಂಟೆಗೆ ಯಾವುದೇ ಮುನ್ಸೂಚನೆಯೇ ಇಲ್ಲದೆ ರೇಡಿಯೋ ಮೂಲಕ ಭಾಷಣ ಮಾಡಿದ ಇಂದಿರಾ ಗಾಂಧಿ ದೇಶದ ಜನತೆಗೆ ದೌರ್ಬಲ್ಯಕರ ಅತೀ ಕೆಟ್ಟ ಬಾಯಿಯಿಂದ ನಾವು ಇವತ್ತು emergency ಯನ್ನ ಘೋಷಣೆ ಮಾಡ್ತಾ ಇದ್ದೀವಿ ಅಂತ ಇಂದಿರಾ ಗಾಂಧಿ ಕೆಟ್ಟ ಬಾಯಿಯಿಂದ ಮಾತನಾಡಿಬಿಟ್ಟಿದ್ರು. ಇಡೀ ದೇಶದಲ್ಲಿ emergency ತುರ್ತು ಪರಿಸ್ಥಿತಿ ಘೋಷಣೆಯಾಗಿದ್ದು ಜನಗಳಿಗೆ ಬಿತ್ತರವಾಗಿದ್ದು ಯಾವಾಗ ಅಂತಂದ್ರೆ ಜೂನ್ ಇಪ್ಪತ್ತೇಳನೇ ತಾರೀಕಿನಂದು. ಅಂದ್ರೆ ಇಪ್ಪತ್ತೈದನೇ ತಾರೀಕು emergency ಘೋಷಣೆಯಾಗತ್ತೆ. ಎರಡು ದಿನಗಳ ನಂತರ ಈ ಸುದ್ದಿ ಇಡೀ ದೇಶಕ್ಕೆ ಹಬ್ಬತ್ತೆ. ಪ್ರಜಾಪ್ರಭುತ್ವ ಜೂನ್ ಇಪ್ಪತ್ತಾರರಂದು ಸಾವನ್ನಪ್ಪಿದೆಯಂತ ವಿಷಾದವನ್ನ ಪ್ರಕಟಿಸಿದ್ವು ಅಂದಿನ ಪತ್ರಿಕೆಗಳು. ಇದುವರೆಗೂ ಇಂದಿರಾ ಗಾಂಧಿಯ ಪರವಾಗಿ ವಾದ ಮಾಡಿದ್ದ ನಾನಿ ಪಲ್ಖಿವಾಲ್ ಅವರು emergency ಹೇರಿದ ಕಾರಣ ಆಕೆಯ ವಕೀಲರಾಗಿ ಮುಂದುವರಿಯಲು ನಿರಾಕರಿಸಿದ್ರು. ಇವರು ದೇಶ ಕಂಡ ಅತ್ಯುನ್ನತ ವಕೀಲರು, ನ್ಯಾಯವಾದಿಗಳು. ಇಂದಿರಾ ಗಾಂಧಿ ಪರ ವಾದ ಮಂಡಿಸ್ತಾ ಇದ್ದವರೇ emergency ಘೋಷಣೆಯಾದ ಬಳಿಕ ಅವರ ವಕೀಲರೇ ನಾನಿನ್ನು ಮುಂದೆ ನಿಮ್ಮ ಪರವಾಗಿ ವಾದ ಮಾಡೋದಿಲ್ಲ ಅಂತ ಕೈಬಿಟ್ಬಿಡ್ತಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ದೌರ್ಜನ್ಯವನ್ನ ತೀವ್ರವಾಗಿ ವಿರೋಧಿಸಿ ಮಾನವ ಹಕ್ಕುಗಳ ಪ್ರತಿಭಟನೆ ಮಾಡಿದ ಪುರುಷರೂ ಕೂಡ ಇವರು. ಹೀಗೆ ಪ್ರಾರಂಭಗೊಂಡ emergency ಯ ಆರ್ಭಟ ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ಮುಂದುವರಿಯುತ್ತೆ. ಪತ್ರಿಕಾ ಸ್ವಾತಂತ್ರ್ಯ ಹತ್ಯಾಕಾಂಡದ ಮೂಲಕ ಬಲಿಯಾಗಿತ್ತು. ಸೆನ್ಸಾರ್ಶಿಪ್ ಅನ್ನ ವ್ಯಾಪಕವಾಗಿ ಹೇರಿ ತುರ್ತು ಪರಿಸ್ಥಿತಿಯ ವಿರುದ್ಧ ಯಾವುದೇ ಸುದ್ದಿ ಪ್ರಕಟವಾಗದಂತೆ ತಾಕೀತು ಮಾಡಲಾಗಿತ್ತು. ಸರ್ಕಾರದ ವಿರುದ್ಧ ದನಿ ಎತ್ತಿದ ಎಲ್ಲಾ ನಾಯಕರನ್ನ ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಜೈಲಿಗಟ್ಟಲಾಗಿತ್ತು. ಆಂತರಿಕ ಭದ್ರತಾ ಕಾಪಾಡುವ ಕಾಯ್ದೆ Maintenance of Internal Security Act ಎಂಬ ಅಮಾನವೀಯ ಕಾನೂನಿನ ದುರ್ಬಳಕೆ ಮಾಡಿ ಅಮಾಯಕ ಜನಗಳನ್ನ ಪೊಲೀಸರು ಬಂಧಿಸಿ ಹಿಂಸಿಸಲು ಅವಕಾಶ ಮಾಡಿಕೊಡ್ತು. ಜಾರ್ಜ್ ಫರ್ನಾಂಡಿಸ್ ಅವರನ್ನ ಪೊಲೀಸರು ಸರಪಳಿಗಳಲ್ಲಿ ಕಟ್ಟಿಹಾಕಿ ಜೈಲಿಗೆ ಹಾಕಲಾಯಿತು. ಸಾಲದು ಎಂಬಂತೆ ಸಂವಿಧಾನಕ್ಕೆ ತಿದ್ದುಪಡಿಗಳನ್ನು ಮಾಡಿ ನ್ಯಾಯಾಂಗ ಹಾಗೂ ನ್ಯಾಯ ವ್ಯವಸ್ಥೆಯನ್ನು ಕಲುಷಿತಗೊಳಿಸುವ ಪ್ರಯತ್ನ ಲಜ್ಜರಹಿತವಾಗಿ ನಡೆಯಿತು. ಚುನಾವಣೆಗೆ ಸಂಬಂಧಿಸಿದ ಕಾಯ್ದೆಗಳು ಹಾಗೂ ಸಂವಿಧಾನಕ್ಕೂ ಸಹ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದು ಸಹ ಹಿಂದಿನ ದಿನಾಂಕದಿಂದ ಜಾರಿಗೆ ಬರುವಂತೆ ತಿದ್ದುಪಡಿ ಮಾಡಲಾಯಿತು. ಪ್ರಧಾನಮಂತ್ರಿಯಾದ ವ್ಯಕ್ತಿಯ ಚುನಾವಣೆಯ ಸಿಂಧುತ್ವವನ್ನು ಸುಪ್ರೀಂ ಕೋರ್ಟ್ ಸಹಿತ ಯಾವುದೇ ನ್ಯಾಯಾಲಯ ಪರೀಕ್ಷೆ ಮಾಡುವಂತಿಲ್ಲ ಎಂಬ ಕಾನೂನನ್ನು ಕೂಡ ಜಾರಿ ಮಾಡಿಕೊಳ್ಳಬಿಡುತ್ತೆ ಇಂದಿರಾ ಗಾಂಧಿ ಸರ್ಕಾರ.
ಪೊಲೀಸರು ಯಾವುದೇ ಪ್ರಜೆಯನ್ನ ಬಂಧಿಸಿದ್ರೆ ಅವರನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡುವ ಅಧಿಕಾರವೂ ಕೂಡ ಯಾವುದೇ ನ್ಯಾಯಾಲಯಕ್ಕೆ ಇಲ್ಲ ಅಂತ ಸಹ ಕಾನೂನು ತಿದ್ದುಪಡಿ ಮಾಡ್ತಾರೆ. ಅಂದ್ರೆ ಅಂದಿನ ಕಾಂಗ್ರೆಸ್ ಸರ್ಕಾರ. ವಿಷಾದ ಏನಂತಂದ್ರೆ ಅಂದಿನ ನ್ಯಾಯಾಲಯಗಳು ಕೂಡ ಮಾನವ ಹಕ್ಕುಗಳನ್ನ ಎತ್ತಿ ಹಿಡಿಯದೆ ಸರ್ಕಾರದ ಅರಾಜಕತೆಯನ್ನ ಸಮರ್ಥಿಸಿಕೊಂಡಿದ್ವು. ಧೈರ್ಯವಾಗಿ ಸರ್ಕಾರದ ದೌರ್ಜನ್ಯಗಳನ್ನ ಖಂಡಿಸಿ ತೀರ್ಪಿಸ್ತಾ ಇದ್ದ ನ್ಯಾಯಮೂರ್ತಿ ಎಚ್ ಆರ್ ಖನ್ನಾ ಅವರನ್ನ ಕಡೆಗಣಿಸಿ ಅವರಿಗಿಂತ ಕಿರಿಯರನ್ನ ಮುಖ್ಯ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡತ್ತೆ ಖನ್ನಾರವರು ತಮ್ಮ ಪದವಿಗೆ ರಾಜೀನಾಮೆಯನ್ನ ಕೂಡ ಕೊಡ್ತಾರೆ. ಇಂತಹ ಮಹಾಶೋಷಣೆಗಳ ಕರಾಳ ದಿನಗಳು ತುರ್ತು ಪರಿಸ್ಥಿತಿಯಲ್ಲಿ ಇದ್ವು. ಭಾರತಾಂಬೆಗೆ ಆಕೆಯ ಮಕ್ಕಳಿಗೆ ಹಿಡಿದಿದ್ದ emergency ಎಂಬ ಗ್ರಹಣ ಬಿಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಅದಾದ ನಂತರ ನಡೆದ ವಿದ್ಯಮಾನಗಳು ಇಂದಿರಾಗಾಂಧಿ ದೇಶದ ಮೇಲೆ ಎಸಗಿದ ದುಷ್ಕೃತ್ಯಗಳನ್ನ ಪ್ರಜೆಗಳು ಚುನಾವಣೆಯ ಮೂಲಕ ಖಂಡಿಸಿದ ರೀತಿ ಎಲ್ಲರೂ ಕೂಡ ನಿಜಕ್ಕೂ ವಿಷಾದಾಯಕ. ಭಾರತದ ಭವ್ಯ ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಂತಿರುವ ತುರ್ತು ಪರಿಸ್ಥಿತಿಯ ಪರ್ವ ಒಂದು ದುಸ್ವಪ್ನವಾಗಿ ಕಳೆದು ಹೋಗಲಿ. ಮುಂದೆಂದೂ ಕೂಡ ಇಂತಹ ಅಚಾತುರ್ಯದ ಛಾಯೆ ಕೂಡ ಮೂಡುವ ವಿಪತ್ತು ನಮಗೆ ಒದಗಿ ಬರದಿರಲಿ. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಲೋಕಸಭೆ ಚುನಾವಣೆಯಲ್ಲಿ ಇಂದಿರಾಗಾಂಧಿಯವರು ಗೆಲ್ತಾರ ಅನ್ನೋದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನಿಮಗೆ ಏನನ್ಸತ್ತೆ ಈ emergency indira gandhi ಸರ್ವಾಧಿಕಾರಿಯ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.